Tungabhadra ಅಣೆಕಟ್ಟಿನ ಹತ್ತೊಂಬತ್ತನೇ ಗೇಟ್ನಲ್ಲಿ ಭಾರೀ ಪ್ರಮಾಣದಲ್ಲಿ ನೀರು ಹರಿಯುತ್ತಲೇ ಇದ್ದು, ಅದರಲ್ಲಿ ತಾತ್ಕಾಲಿಕ ಗೇಟ್ ಅಳವಡಿಕೆ ಯತ್ನ ಶುಕ್ರವಾರ ಬೆಳಗ್ಗೆ ಒಂಬತ್ತರಿಂದ ಮತ್ತೆ ಆರಂಭವಾಗಿದೆ. ಜಿಂದಾಲಿನ ಇನ್ನೊಂದು ಗೇಟ್ ಅಂದ್ರೆ ಪ್ಲಾನ್ ಬಿ ಗುರುವಾರ ರಾತ್ರಿ ಒಂಬತ್ತರ ಸುಮಾರಿಗೆ ಅಣೆಕಟ್ಟು ಪ್ರದೇಶಕ್ಕೆ ಬಂದಿದ್ದು, ಹೊಸಳ್ಳಿಯಿಂದ ಕೂಡ ಗೇಟ್ ಅನ್ನ ತರಿಸಿಕೊಳ್ಳಲಾಗ್ತಿದೆ. ಮೊದಲಿಗೆ ಯಾವ ಗೇಟ್ ಅನ್ನ ನೀರಿಗೆ ಇಳಿಸ್ತಾರೆ, ಮತ್ತೆ ಕೊಂಡಿ ಸಮಸ್ಯೆ ಕಾಣಬಹುದೇ ಅನ್ನುವಂತಹ ಕುತೂಹಲ ಇದ್ರೂ ಸಂಜೆಯ ಒಳಗೆ ಫಲಿತಾಂಶ ಲಭಿಸುವ ವಿಶ್ವಾಸದಲ್ಲಿ ಅಧಿಕಾರಿಗಳು ಇದ್ದಾರೆ. ಸಾಧ್ಯವಾದಷ್ಟು ಮಟ್ಟಿಗೆ ನೀರು ಉಳಿಸುತ್ತಲೇ ಗೇಟ್ ಅನ್ನ ಅಳವಡಿಸಬೇಕು ಎಂಬ ಪ್ರಯತ್ನದಲ್ಲಿ ಅಧಿಕಾರಿಗಳು ಮತ್ತು ಇಂಜಿನಿಯರ್ಗಳು ನಿರತರಾಗಿದ್ದು, ನೀರಿನ ಹೊರಹರಿವಿನ ಪ್ರಮಾಣವನ್ನ ಒಂದು ಪಾಯಿಂಟ್ ಒಂದು ಸೊನ್ನೆ ಲಕ್ಷ ಕ್ಯೂಸೆಕ್ನಿಂದ ಎಂಬತ್ತಾರು ಸಾವಿರದ ಮುನ್ನೂರ ಹತ್ತು ಕ್ಯೂಸೆಕ್ಗೆ ತಗ್ಗಿಸಿದ್ದಾರೆ. ಹೀಗಿದ್ರೂ ಕೂಡ ಕಳೆದ ಆರು ದಿನಗಳಲ್ಲಿ ಮೂವತ್ಮೂರು ಟಿಎಂಸಿ ಅಡಿಯಷ್ಟು ನೀರು ಜಲಾಶಯದಿಂದ ನದಿಗೆ ಹರಿದು ಹೋಗಿದೆ. ಅಣೆಕಟ್ಟಿನ ಗರಿಷ್ಠ ನೀರಿನ ಮಟ್ಟ ಒಂದು ಸಾವಿರದ ಆರುನೂರ ಮೂವತ್ಮೂರು ಅಡಿಯಾಗಿದ್ದು, ಸದ್ಯ ಸಾವಿರದ ಆರುನೂರ ಇಪ್ಪತ್ಮೂರಕ್ಕೆ ಕುಸಿದಿದೆ. ಜಲಾಶಯದ ನೀರಿನ ಗರಿಷ್ಠ ಸಂಗ್ರಹ ಸಾಮರ್ಥ್ಯ ನೂರ ಐದು ಪಾಯಿಂಟ್ ಏಳು ಎಂಟು ಟಿಎಂಸಿ ಆಗಿದ್ದು, ಸದ್ಯ ಎಪ್ಪತ್ತೆರಡು ಪಾಯಿಂಟ್ ಆರು ಸೊನ್ನೆ ಟಿಎಂಸಿ ಅಡಿ ನೀರು ಸಂಗ್ರಹವಿದೆ. tungabhadra ಜಲಾಶಯದ ಹತ್ತೊಂಬತ್ತನೇ ಕ್ರಸ್ಟ್ ಗೇಟ್ ಮುರಿದು ಹೋಗಿ ಆರನೇ ದಿನಕ್ಕೆ ಕಾಲಿಟ್ಟಿದೆ. ಹತ್ತೊಂಬತ್ತನೇ ಕ್ರಸ್ಟ್ ಗೇಟ್ನ ಎಡಭಾಗದ ಚೈನ್ ಲಿಂಕ್ ಕಟ್ಟಾಗಿ ಬೆಸುಗೆ ತಪ್ಪಿ ಹೋಗಿದ್ರಿಂದ ಕ್ರಸ್ಟ್ ಗೇಟ್ ಮುರಿದು ಹೋಗಿತ್ತು. ಆ ಹಿನ್ನೆಲೆಯಲ್ಲಿ ಅಪಾರ ಪ್ರಮಾಣದ ನೀರು tungabhadra ಜಲಾಶಯದಿಂದ ನದಿಗೆ ಹರಿಸಲಾಗಿತ್ತು. ಪ್ರತಿದಿನ ಒಂದು ಲಕ್ಷ ಎರಡು ಲಕ್ಷ ಕ್ಯೂಸೆಕ್ನಷ್ಟು ನೀರನ್ನ ಹೊರಬಿಟ್ಟು ಜಲಾಶಯದಿಂದ ನೀರಿನ ಪ್ರಮಾಣವನ್ನ ತಗ್ಗಿಸಲಾಗಿದೆ. ಸದ್ಯ ನೂರ ಐದು ಪಾಯಿಂಟ್ ಏಳು ಎಂಟು ಟಿಎಂಸಿ ಅಡಿ ಸಂಗ್ರಹಣಾ ಸಾಮರ್ಥ್ಯ ಹೊಂದಿರುವಂತಹ ಜಲಾಶಯದಲ್ಲಿ ಸದ್ಯ ಎಪ್ಪತ್ತೆರಡು ಪಾಯಿಂಟ್ ಸೊನ್ನೆ ಆರು ಟಿಎಂಸಿಯಷ್ಟು ನೀರು ಸಂಗ್ರಹವಿದೆ.
tungabhadra ಜಲಾಶಯ ಭರ್ತಿಯಾಗಿದ್ರಿಂದ ಈ ವರ್ಷ ಉತ್ತಮ ಬೆಳೆಯನ್ನ ಬೆಳಿಬಹುದು ಅಂತ ತ್ರಿವಳಿ ರಾಜ್ಯದ ಜನಗಳು ಅಂದ್ಕೊಂಡಿದ್ರು. ತೆಲಂಗಾಣ, ಆಂಧ್ರ ಪ್ರದೇಶ, ಕರ್ನಾಟಕದ ಜನರು ಏನ್ ಲೆಕ್ಕಾಚಾರವನ್ನ ಹಾಕೊಂಡಿದ್ರು, ಆ ಕ್ರಸ್ಟ್ ಗೇಟ್ ಮುರಿದು ಹೋಗಿ ಆ ಲೆಕ್ಕಾಚಾರವನ್ನೆಲ್ಲ ತಲೆ ಕೆಳಗಾಗಿ ಮಾಡಿದೆ. ಭಾರಿ ಪ್ರಮಾಣದಲ್ಲಿ ನದಿಗೆ ನೀರು ಹರಿದು ಹೋಗ್ತಾ ಇರೋದ್ರಿಂದ ಆ ನೀರಿನ ರಭಸದ ಮಧ್ಯೆ ಕ್ರಸ್ಟ್ ಗೇಟ್ ಅನ್ನ ಸರಿಪಡಿಸುವ ಕೆಲಸವನ್ನ ಇಂಜಿನಿಯರ್ಗಳು, ತಂತ್ರಜ್ಞರು, ಅಧಿಕಾರಿಗಳು ಮಾಡ್ತಾ ಇದ್ದಾರೆ. ನಿನ್ನೆಯಷ್ಟೇ ಪ್ಲಾನ್ ಎ ಪ್ರಕಾರ ಕನ್ನಯ್ಯ ಹಾಗೂ ತಂತ್ರಜ್ಞ ಕನ್ನಯ್ಯ ಹಾಗೂ ತಂಡದವರ ಪ್ಲಾನ್ ಪ್ರಕಾರ ಗೇಟ್ಗಳನ್ನ ಅಳವಡಿಕೆ ಮಾಡೋದಕ್ಕೆ ಮುಂದಾಗಲಾಗಿತ್ತು. ಆದ್ರೆ ಅದು ಸಫಲವಾಗಿಲ್ಲ. ಆ ಹಿನ್ನೆಲೆಯಲ್ಲಿ ಇದೀಗ ಪ್ಲಾನ್ ಬಿ ಪ್ರಕಾರ ಹೊಸಳ್ಳಿಯಿಂದ ಗೇಟ್ ಅನ್ನ ತರಿಸ್ಕೊಂಡು ಆ ಗೇಟ್ಗಳನ್ನ ಅಳವಡಿಕೆ ಮಾಡೋದಕ್ಕೆ ಅಧಿಕಾರಿಗಳು ಮುಂದಾಗಿದ್ದಾರೆ. ನಿನ್ನೆ ಯಾಕೆ ಫೇಲ್ ಆಯ್ತು ಅಂತ ಹೇಳಿದ್ರೆ, ಆ ಏನು ಗೇಟ್ಗಳನ್ನ ಅಳವಡಿಕೆ ಮಾಡೋದಕ್ಕೆ ಹೋಗಿದ್ರು ಅದು ಕೊಂಡಿಗಳು ಅಂದ್ರೆ ಸರಿಯಾಗಿ ಹೊಂದಾಣಿಕೆ ಆಗ್ತಾ ಇರ್ಲಿಲ್ಲ. ಆ ಗೇಟ್ ಆ ಒಂದು ಭಾಗಕ್ಕೆ ಸರಿಯಾಗಿ ಕೂರ್ತಾ ಇರ್ಲಿಲ್ಲ. ಆ ಹಿನ್ನೆಲೆಯಲ್ಲಿ ಗೇಟ್ ಅನ್ನ ಅಳವಡಿಕೆ ಮಾಡುವ ಕಾರ್ಯ ಯಶಸ್ವಿ ಆಗ್ಲಿಲ್ಲ. ಇವತ್ತು ಹೊಸಳ್ಳಿಯಿಂದ ಗೇಟ್ ಅನ್ನ ತರಿಸ್ಕೊಳ್ಳಾಗ್ತಾ ಇದ್ದು ಈಗಾಗಲೇ ಕಾರ್ಯಾಚರಣೆ ಆರಂಭವಾಗಿದೆ. ಸಂಜೆಯ ಒಳಗೆ ಸಿಹಿ ಸುದ್ದಿ ಸಿಗ್ಬೋದು ಅಂತ ಅಧಿಕಾರಿಗಳು ಕೂಡ ಅಂದ್ಕೊಂಡಿದ್ದಾರೆ. ಆದ್ರೆ ಏನಾಗುತ್ತೆ ಅನ್ನೋದನ್ನ ಕಾದ್ ನೋಡ್ಬೇಕಿದೆ.